ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಉತ್ತರ ಕನ್ನಡ. ಪಾಲಕರು ಎಲ್ರಿಗೂ ನಮಸ್ಕಾರ. ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ಆಲ್ರೆಡಿ ಮೊರಾರ್ಜಿ ಪರೀಕ್ಷೆ ಅಂದ್ರೆ ಕರ್ನಾಟಕ ವಸತಿ ನಿಲಯ- ನಿಲಯಗಳ ಮೊರಾರ್ಜಿ ಪರೀಕ್ಷೆಯ ಫಲಿತಾಂಶವನ್ನ ಕೊಟ್ಟಿದ್ದಾರೆ. ಫಲಿತಾಂಶ ಅಂದ್ರೆ ಕಂಪ್ಲೀಟ್ ಫಲಿತಾಂಶ ಅಲ್ಲ, ಮೆರಿಟ್ ಲಿಸ್ಟ್ ಅಂತ ಕರೀತಾರೆ. ಮೆರಿಟ್ ಲಿಸ್ಟ್ ಅಂದ್ರೆ ನಿಮ್ಮ ಮಗು ಪರೀಕ್ಷೆಯಲ್ಲಿ ಯಾವ ತರ ಅಂಕವನ್ನ ತೆಗೆದುಕೊಂಡಿದೆ. ಸೊ ಎಲ್ಲರೂ ಕೂಡ ಪ್ರತಿ ನಿಮ್ಮ ಮಗು ಎಕ್ಸಾಮ್ ಬರ್ದಿದ್ರೆ ಈ ಮೆರಿಟ್ ಲಿಸ್ಟ್ ಅಲ್ಲಿ ನಿಮ್ಮ ಮಗುವಿನ ಅಂಕವನ್ನ ನೀವು ಚೆಕ್ ಮಾಡ್ಕೋಬಹುದು. ಇನ್ನುವರೆಗೂ ರಿಸಲ್ಟ್ ಅಂತ ಬಂದಿಲ್ಲ ಅಂದ್ರೆ ನಿಮ್ಮ ಮಗು ಯಾವ ಶಾಲೆಗೆ ಆಯ್ಕೆ ಆಗಿದೆ ಅನ್ನೋ ಬಗ್ಗೆ ಪಟ್ಟಿಯನ್ನ ಇನ್ನೂ ಕೂಡ ಬಿಟ್ಟಿಲ್ಲ. ಆದ್ರೆ ಈ ನೀವು ಈಸಿಯಾಗಿ ಮೆರಿಟ್ ಲಿಸ್ಟ್ ಅಲ್ಲಿ ನಿಮ್ಮ ಮಗುವಿನ ಅಂಕ ಎಷ್ಟಾಗಿದೆ ಅನ್ನೋದನ್ನ ತಿಳ್ಕೊಬಹುದಾಗಿದೆ. ಮೆರಿಟ್ ಲಿಸ್ಟ್ ನ ಯಾವ ತರ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಒಂದು ಮಾಹಿತಿ ಇದೆ. ಮತ್ತೆ ನಮ್ಮ ಮಗುವಿನ ಅಂಕವನ್ನು ತಿಳ್ಕೊಬೇಕಿದ್ರೆ ಯಾವ ತರ ನಾವು ಯಾವ ಸ್ಟೆಪ್ಸ್ ನ ಉಪಯೋಗಿಸಬೇಕು ಅನ್ನೋ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಕೊಡ್ತಿದ್ದೇನೆ, ಸರಿಯಾಗಿ ನೋಡಿ. ಓಕೆ, ಮೊದಲನೇದಾಗಿ ಗೂಗಲ್ ಹೋಮ್ ಪೇಜಿಗೆ ಹೋಗಿ K E A dot K A R dot N I C ಅಂತ ಟೈಪ್ ಮಾಡಿ ಅಲ್ಲಿ ಟೈಪ್ ಮಾಡಿದ್ದೇನೆ. ಇದು ಕರ್ನಾಟಕ ಸರ್ಕಾರ ಕೆ ಇ ಎ ಹೋಮ್ ಅಂತ ಒಂದು ವೆಬ್ಸೈಟ್ ಇದೆ. ಸೊ ಆ ವೆಬ್ಸೈಟ್ ನ ಕ್ಲಿಕ್ ಮಾಡಿದಾಗ ನಿಮ್ಗೆ ಇದೊಂದು ಹೋಮ್ ಪೇಜ್ ಆಗಿದೆ, ಆಯ್ತಾ? ಇದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಹೋಮ್ ಪೇಜ್ ಆಗಿದೆ. ಸೊ ಈ ಹೋಮ್ ಪೇಜ್ ಅಲ್ಲಿ ಓಪನ್ ಮಾಡಿದ ನಂತರ ಇಲ್ಲಿ ಈ ಪೇಜ್ ಓಪನ್ ಮಾಡಿದ್ರೆ ಇಲ್ಲಿ ನಿಮಗೆ ಪ್ರವೇಶ ಅಂತ ಒಂದು ಆಪ್ಷನ್ ಕಾಣುತ್ತಲ್ಲ, ಪ್ರವೇಶದಲ್ಲಿ ನೋಡಿ ಕರ್ನಾಟಕ ವಸತಿ ನಿಲಯ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಅಂತಿದೆ. ಸೊ ಈ ವ- ಪ್ರವೇಶದಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸ- ಸಂಘ ಪ್ರವೇಶ ಅಂತಿದೆ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದಾಗ ನಿಮ್ಗೆ ಇಲ್ಲಿ K R E I S merit list ಅಂತ ಒಂದು ಆಪ್ಷನ್ ಇದೆ, ಆಯ್ತಾ? ಈ ಆಪ್ಷನ್ ನ ಕ್ಲಿಕ್ ಮಾಡಿ. ಈ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಜಿಲ್ಲೆ ಲಿಸ್ಟ್ ತೋರಿಸ್ತಾರೆ ನೋಡಿ, ಬಾಗಲಕೋಟೆ, ಬಳ್ಳಾರಿ, ಬೆಳಗಾವಿ ಆ, ಎಲ್ಲ ಇದೆ. ಸೊ ಈಗ ನಿಮ್ಮ ಜಿಲ್ಲೆ ಯಾವುದು ಅನ್ನೋದನ್ನ ಹುಡ್ಕೊಂಡು, ಈಗ ನಮ್ಮ ಜಿಲ್ಲೆ ಉತ್ತರ ಕನ್ನಡ. ಸೊ ನಾ ಏನ್ ಮಾಡ್ತೇನೆ, ಉತ್ತರ ಕನ್ನಡದ ಮೇಲೆ ಕ್ಲಿಕ್ ಮಾಡ್ತೇನೆ. ಉತ್ತರ ಕನ್ನಡ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಫೈಲ್ ಡೌನ್ಲೋಡ್ ಆಗುತ್ತೆ ನೋಡಿ, ಆಲ್ರೆಡಿ ಡೌನ್ಲೋಡ್ ಆಗಿದೆ, ಓಪನ್ ಆಗ್ತದೆ, ಹೌದಾ? ಸೊ ಈ ತರ ನೀವು ನೋಡಿ, ಇವಾಗ ಇದು ಓಪನ್ ಆಗಿದೆ. ಈಗ ನನಗೆ ಆ, ಒಬ್ಬ ವಿದ್ಯಾರ್ಥಿಯ ಯಾವ್ದಾದ್ರು ವಿದ್ಯಾರ್ಥಿಯ ಒಂದು ಮಾರ್ಕ್ಸ್ ಎಷ್ಟು ಅಂತ ಬೇಕು ಅಂತ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಹೌದಾ? ಸೊ ಇಲ್ಲಿ Karnataka Examination Authority Admission to Karnataka Residential Education Institution Society Bengaluru. ಅಂದ್ರೆ ಮೊರಾರ್ಜಿ ದೇಸಾಯಿ ಆಗಿರ್ಬೋದು ಅಥವಾ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ತುಂಬಾ ವಸತಿ ಶಾಲೆಗಳಿವೆ ಕರ್ಮ ಕರ್ನಾಟಕ ಗೌರ್ಮೆಂಟ್. ಸೊ ಆ ವಸತಿ ಶಾಲೆಯ ನೀವು ಮೊನ್ನೆ ಪರೀಕ್ಷೆ ಬರ್ದಿದ್ರಿ. ಡಿಸ್ಟಿಕ್ ವೈಸ್ ಮಾರ್ಕ್ಸ್ ಲಿಸ್ಟ್ ನೋಡಿ, ಇದು ಸೀರಿಯಲ್ ನಂಬರ್ ಇದೆ, S A T number, register number, candidate name, gender, date of birth, marks ಇದೆ. ಸೊ ನೀವು ನಿಮ್ಮ ಹುಡುಗ ಮಕ್ಕಳ ಹೆಸರನ್ನ ಸರ್ಚ್ ಮಾಡಿ ಇಲ್ಲಿ ನೋಡಬಹುದು ರ್ಯಾಂಕ್ ಲಿಸ್ಟ್, ಅಥವಾ ನಿಮ್ಮ ಸ್ಯಾಟ್ ನಂಬರ್ ನಿಮಗೆ ಗೊತ್ತಿದ್ರೆ ಡೈರೆಕ್ಟ್ ಆಗಿ ಸರ್ಚ್ ಆಪ್ಷನ್ಸ್ ಅಲ್ಲಿ ಸ್ಯಾಟ್ ನಂಬರ್ ಮುಖಾಂತರ ನಿಮ್ಮ ಮಗುವಿನ ಇನ್ಫಾರ್ಮೇಶನ್ಸ್ ನ ತಿಳ್ಕೊಬಹುದು. ಅಥವಾ ನಿಮಗೆ ಮೊರಾರ್ಜಿಯ ರಿಜಿಸ್ಟರ್ ನಂಬರ್ ನಿಮ್ಮ ಹತ್ರ ಇದ್ರೆ ರಿಜಿಸ್ಟರ್ ನಂಬರ್ ಮೂಲಕ ನೀವು ತಿಳ್ಕೊಬಹುದು. ಈಗ ನೋಡಿ, ಫೈಂಡ್ ಆಪ್ಷನ್ ಕ್ಲಿಕ್ ಮಾಡಿ ನಿಮ್ಮ ಮಗು ಫಾರ್ ಎಕ್ಸಾಂಪಲ್ ಸಚಿನ್ ಅಂತಿದ್ರೆ S A C H I N Sachin ಅಂತ ನಾ ಏನ್ ಮಾಡ್ತೇನೆ, ಫೈಂಡ್ ಮಾಡ್ತೇನೆ. ಸಚಿನ್ ಇದು ನೋಡಿ ಇಲ್ಲಿ ಎಲ್ಲೋ ಒಂದ್ ಕಡೆ ಕಾಣ್ತಾ ಇದೆ, ಆರಾಧ್ಯ ಸಚಿನ್ ಕೊಂಡೇಕರ್ ಅಂತ. ಸೊ ಹೀಗೆ ನಿಮ್ಮ ಮಗುವಿನ ಕಂಪ್ಲೀಟ್ ಮಾರ್ಕ್ಸ್ ಲಿಸ್ಟ್ ಅವರು ಬಿಟ್ಟಿದ್ದಾರೆ.
ಸೊ ಇದು MORARJI ಶಾಲೆಯ ರ್ಯಾಂಕ್ ಲಿಸ್ಟ್ ಆಗಿದೆ. ಸೊ ಈ ಡಾಕ್ಯುಮೆಂಟ್ ಅಲ್ಲಿ ನಿಮ್ಮ ಮಗುವಿನ ಹೆಸರನ್ನು ನೀವು ಹುಡ್ಕೊಂಡು ಎಷ್ಟು ಮಾರ್ಕ್ಸ್ ಬಂದಿದೆ ಅನ್ನೋದನ್ನ ತಿಳ್ಕೊಬಹುದಾಗಿದೆ. ಸೊ ಇದೊಂದು ಚಿಕ್ಕ ಮಾಹಿತಿ ಆಗಿತ್ತು MORARJIಯ ರ್ಯಾಂಕ್ ಲಿಸ್ಟ್. ಈಗ ಇದು ಮೆರಿಟ್ ಲಿಸ್ಟ್. ಇವಾಗ ನೆಕ್ಸ್ಟ್ ಸ್ಟೇಜ್ ಇನ್ನೊಂದು ಟೆನ್ ಡೇಸ್ ಅಲ್ಲಿ ಏನ್ ಮಾಡ್ತಾರೆ ಅವರು, ನಿಮ್ಮ ಮಗು ಯಾವ ಶಾಲೆಗೆ ಆಯ್ಕೆ ಆಗಿದೆ ಅನ್ನೋ ಬಗ್ಗೆ ಒಂದು ಮತ್ತೊಂದು ಲಿಸ್ಟ್ ನ ಕಳಿಸ್ತಾರೆ. ಅದು ರಿಸಲ್ಟ್ ಆಗಿರುತ್ತೆ. ಸೊ ಫಸ್ಟ್ ಲಿಸ್ಟ್ ಅಂತ ಬಿಡ್ತಾರೆ. ಇದರಲ್ಲಿ ಲಿಸ್ಟ್ ಪ್ರಕಾರ ಇರುತ್ತೆ, ಫಸ್ಟ್ ಲಿಸ್ಟ್ ಸೆಕೆಂಡ್ ಲಿಸ್ಟ್ ಅಂತ ಬಿಡ್ತಾರೆ. ಫಸ್ಟ್ ಲಿಸ್ಟ್ ಅಲ್ಲಿ ನಿಮ್ಮ ಮಗು ಹೆಸರು ಬರ್ದೇ ಇದ್ರೆ ಸೆಕೆಂಡ್ ಲಿಸ್ಟ್ ಕೂಡ ಬರ್ಬೋದು. ಫಾರ್ ಎಕ್ಸಾಂಪಲ್ ನಿಮ್ಮ ಮಗು ಒ ಬಿ ಸಿ ಆಗಿದ್ದಿದ್ರೆ ನಿಮ್ಮ ಮಗುವಿನ ಮಾರ್ಕ್ಸ್ ಅರವತ್ತೈದು ಅರವತ್ತೆಂಟಕ್ಕಿಂತ ಹೆಚ್ಚಿಗೆ ಇದ್ದಿದ್ರೆ ಚಾನ್ಸಸ್ ಇರುತ್ತೆ. ಸೊ ಈ ತರ ನೀವೇನ್ ಮಾಡ್ಬೋದು, ಆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ಮುಖಾಂತರ ಮಗುವಿನ ಮೆರಿಟ್ ಲಿಸ್ಟ್ ನ ಚೆಕ್ ಮಾಡ್ಬೋದು. ಸ್ಟೇಟ್ ರ್ಯಾಂಕ್ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು ನೀವು ಎಷ್ಟು ಮಾರ್ಕ್ಸ್ ಬಂದಿದೆ, ಹಾಗೆ ಸ್ಟೇಟ್ ಅಲ್ಲಿ ಎಷ್ಟು ರ್ಯಾಂಕ್ ಇದೆ ಮಗುದು ಅಂತ ನೋಡ್ಬೋದು ನೋಡಿ. ಹೌದಾ, ಸ್ಟೇಟ್ ರ್ಯಾಂಕ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನೀವೆಲ್ಲ ಮಾಹಿತಿಯನ್ನು ತಿಳ್ಕೊಂಡು ಕರೆಕ್ಟ್ ಆಗಿ ನಿಮ್ಮ ಮಗುವಿನ MORARJI RESULT ನ ಚೆಕ್ ಮಾಡಬಹುದಾಗಿದೆ, ಆಯ್ತಾ. ಇನ್ನೂ ಹೆಚ್ಚಿನ ಮಾಹಿತಿ ನಾನು ನಮ್ಮ ವಿಡಿಯೋದಲ್ಲಿ ತಿಳಿಸ್ತೇನೆ. MORARJI ಶಾಲೆ ಆಗಿರ್ಬೋದು, ನವೋದಯ ಆಗಿರ್ಬೋದು, ಸೈನಿಕ ಆಗಿರ್ಬೋದು. ಆ, ಇದೊಂದು ಪುಟ್ಟ ಮಾಹಿತಿ ಆಗಿತ್ತು. ಧನ್ಯವಾದಗಳು.